ನೀವು ನಿದ್ದೆಯಲ್ಲಿ ಭಯಂಕರವಾಗಿ ಗೊರಕೆ ಹಿಡೋರ್ನ ಹಾಗೆ ನಡ್ಕೊಂಡು ಹೋಗೋರ್ನ ನೋಡಿರ್ತೀರ. ಆದ್ರೆ ನಮ್ಮ ಹೀರೋಗೆ ಒಂದು ಕಾಯಿಲೆ ಇರುತ್ತೆ. ಅದೇನಪ್ಪಾ ಅಂದ್ರೆ ಅವನು ನಿದ್ದೆಯಲ್ಲಿ ಭಯಂಕರವಾಗಿ ಮಾತಾಡೋದು, ಹಸಿ ಮಾಂಸನ ತಿನ್ನೋದು, ನಾಯಿನ ಸಾಯ್ಸಾಕ್ಬಿಡೋದು, ಈ ತರ ಕೆಲ್ಸಗಳು ಮಾಡ್ತಿರ್ತಾನೆ. ಇದರಲ್ಲಿ ಭಯ ಪಡೋ ವಿಷಯ ಏನಪ್ಪಾ ಅಂದ್ರೆ ಅವನ ಹೆಂಡತಿ ಗರ್ಭವತಿ. ಗಂಡ ಕೊಡೋ ಈ ಎಲ್ಲಾ ಟಾರ್ಚರ್ನ ಹೆಂಡತಿ ಹೇಗೆ ನಿಭಾಯಿಸಿದ್ಲು ಅಂತ ಈ ವಿಡಿಯೋದಲ್ಲಿ ನೋಡೋಣ. movie ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಲಾಸ್ಟ್ ಅಲ್ಲಿ ಟ್ವಿಸ್ಟ್ ಯಾರನ್ನು ಕೂಡ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ಅಂದಂಗೆ movie ಹೆಸರು ಸ್ಲೀಪ್ ಅಂತ 2023 ಅಲ್ಲಿ ರಿಲೀಸ್ ಆಗಿರೋದು. ಇದೊಂದು ಕೊರಿಯನ್ movie. ಇನ್ನ ಮೂವಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಮ್ ಕಡೆಯಿಂದ ಒಂದು ಚಿಕ್ಕ ರಿಕ್ವೆಸ್ಟ್. ಬೇರೆ ಯೂಟ್ಯೂಬರ್ಸ್ ಎಕ್ಸ್ಪ್ಲೈನ್ ಮಾಡದೇ ಇರೋ movies ನಾವ್ ಎಕ್ಸ್ಪ್ಲೈನ್ ಮಾಡ್ತೀವಿ. ಆ movies ನ ನೀವು ಮಿಸ್ ಮಾಡ್ದಿರಾ ನೋಡ್ಬೇಕಂದ್ರೆ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿದ್ರಲ್ಲ, ಡನ್. ಇನ್ನ movie ಕಡೆ ಹೋಗೋಣ. movie ಓಪನಿಂಗ್ ಸೀನೆ ಒಂದು ದಿನ ಮಧ್ಯರಾತ್ರಿ ಓಪನ್ ಆಗುತ್ತೆ. ಗಂಡ ಸಡನ್ ಆಗಿ ಎದ್ದೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಯಾರೋ ಇದ್ದಾರೆ, ಯಾರೋ ಇಲ್ಲಿಗೆ ಬಂದಿದ್ದಾರೆ ಅಂತ ಮಾತಾಡ್ತಿರ್ತಾನೆ. ಹೆಂಡತಿ ಸ್ಟಾರ್ಟಿಂಗ್ ಅಲ್ಲಿ ಅದನ್ನ ನೋಡಿ ಸ್ವಲ್ಪ ಭಯ ಪಡ್ತಾಳೆ. ಯಾರಿದ್ದಾರೆ ಇಲ್ಲಿ, ನಾನು ನೀನು ಬಿಟ್ರೆ ಇನ್ಯಾರು ಇಲ್ವಲ್ಲ ಅಂತ ಕೇಳಿದಾಗ ಗಂಡ ಅದಕ್ಕೆ ಸಮಾಧಾನ ಕೊಡ್ದಿರ ಮತ್ತೆ ನಿದ್ದೆ ಮಾಡ್ತಾನೆ. ಆವಾಗ ಹೆಂಡತಿ ಅರ್ಥ ಮಾಡ್ಕೊಂತಾಳೆ, ನನ್ನ ಗಂಡ ನಿದ್ದೆಯಲ್ಲಿ ಮಾತಾಡಿದಾನೆ ಅಂತ. ಇನ್ನ ಹೆಂಡತಿನೂ ಮಲಗ್ಬೇಕು. ಸರಿಯಾಗಿ ಅದೇ ಟೈಮ್ಗೆ ಡೋರು ಬಡ್ಕೊಂತ ಇರೋ ಒಂದು ಶಬ್ದ ಬರುತ್ತೆ. ಇಲ್ಲಿ ಯಾರಾದ್ರೂ ಇದ್ದೀರಾ ಅಂತ ಭಯ ಪಟ್ಕೊಂಡೆ, ಮೇ ಬಿ ಅಲ್ಲಿಗೆ ಯಾರಾದ್ರೂ ಬಂದಿದ್ರೆ ಅವ್ರನ್ನ ಹೊಡೆಯೋದಕ್ಕೆ ಏನಾದ್ರೂ ಬೇಕಲ್ವಾ ಅಂತ ಒಂದು ಚಿಕ್ಕ ಮಿಷಿನ್ ನ ಎತ್ಕೊಂಡು ನಿಧಾನವಾಗಿ ಆ ಡೋರ್ ಹತ್ರ ಹೋಗ್ತಾಳೆ. ಬಟ್ ಅಲ್ಲಿ ಯಾರು ಇರೋದಿಲ್ಲ. ಇಲ್ಲಿ ಯಾರು ಇಲ್ವಲ್ಲ ಅಂತ ಆಲೋಚನೆ ಮಾಡ್ತಿರುವಾಗ್ಲೇ ಪಕ್ಕದಲ್ಲೇ ಇರೋ ವಾಷಿಂಗ್ ಮಿಷಿನ್ ಮೇಲೆ ಇರೋ ಒಂದು ವಸ್ತು ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ. ನಿಧಾನವಾಗಿ ಆ ಪ್ಲೇಸ್ ಹತ್ರ ನೋಡ್ತಿರುವಾಗ್ಲೇ ಹೆಂಡತಿಗೆ ಗೊತ್ತಾಗುತ್ತೆ ಆ ವಸ್ತುನ ಬೀಳ್ಸಾಕಿರೋದು ಅವ್ರ ಹತ್ರ ಇರೋ ಒಂದು ನಾಯಿ ಅಂತ. ಆ ನಾಯಿನ ಅಲ್ಲಿಂದ ಕರ್ಕೊಂಡೋಗಿ ಅವತ್ತು ರಾತ್ರಿ ನಿದ್ದೆ ಮಾಡ್ತಾಳೆ. ಬೆಳಗ್ಗೆ ಆಗುತ್ತೆ. ಹೆಂಡತಿ ಬೆಡ್ ಮೇಲೆ ಇಂದ ಎದ್ದೇಳೋದಕ್ಕೂ ಮೊದ್ಲೇ ಗಂಡ ಎದ್ದೇಳಿರ್ತಾನೆ. ಇವಾಗ ನಮ್ಗೆ ಅವರ ಪ್ರೊಫೆಷನ್ ಏನು ಅಂತ ಗೊತ್ತಾಗುತ್ತೆ. ಗಂಡ ಒಬ್ಬ ಆಕ್ಟರು, ಹೆಂಡತಿ ಪ್ರೈವೇಟ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿರ್ತಾಳೆ. ಗಂಡ ಹೆಂಡತಿ ಹತ್ರಕ್ಕೆ ಬಂದ್ಬಿಟ್ಟು ನನಗೆ ಶೂಟಿಂಗಿಗೆ ಟೈಮ್ ಆಗೈತೆ, ನೀನು ಕೆಲಸ ಮುಗಿಸ್ಕೊಂಡು ಬರೋವಾಗ ನಾನೇ ನಿನ್ನನ್ನ ಪಿಕಪ್ ಮಾಡ್ಕೊಂತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಅಂದಂಗೆ ಮರ್ತೋದೆ, ನಮ್ಮ ಹೀರೋ ಹೆಸರು ಹ್ಯಾನ್ಸು ಅಂತ, ಹಾಗೆ ಈ ಹುಡುಗಿ ಹೆಸರು ಬಂದ್ಬಿಟ್ಟು ಸೂಜಿನ್ ಅಂತ. ನಂತರ ಸೂಜಿನು ನಿದ್ದೆಯಿಂದ ಎದ್ದೇಳಿ ರೆಡಿಯಾಗಿ ಹೋಗೋವಾಗ ಅವ್ರ ಮನೆಯಲ್ಲಿರೋ ಒಂದು ನಾಯಿಗೆ ಫುಡ್ ಇಟ್ಟು ಡೋರ್ನ ಕ್ಲೋಸ್ ಮಾಡ್ಕೊಂಡು ಹೋಗ್ತಿರುವಾಗ್ಲೇ ಸರಿಯಾಗಿ ಅದೇ ಟೈಮ್ಗೆ ಪಕ್ಕದ ಮನೆ ಆಂಟಿ ಅಲ್ಲಿಗೆ ಬಂದು, ನನ್ನನ್ನ ಕ್ಷಮಿಸಿ, ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ, ಸರಿಯಾಗಿ ಒಂದು ವಾರದಿಂದ ನಿಮ್ಮ ಮನೆಯಲ್ಲಿ ಜಾಸ್ತಿ ಶಬ್ದಗಳು ಬರ್ತಿದಾವೆ, ಇದರಿಂದ ನಮ್ಗೆ ರಾತ್ರಿ ಹೊತ್ತು ನಿದ್ದೆ ಬರ್ತಿಲ್ಲ, ಆ ಶಬ್ದಗಳು ಬರ್ದಿರೋ ಹಾಗೆ ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾಳೆ. ನಮ್ಮ ಹೀರೋಯಿನ್ಗೆ ಏನೂ ಅರ್ಥ ಆಗೋದಿಲ್ಲ. ನಿನ್ನೆ ರಾತ್ರಿ ಮಾತ್ರನೇ ತಾನೇ ನನ್ನ ಗಂಡ ಜಾಸ್ತಿ ಮಾತಾಡಿದ್ದು, ಈ ಅಮ್ಮ ಏನೋ ಒಂದು ವಾರದಿಂದ ಸೌಂಡ್ ಬರ್ತಿದಾವಲ್ಲ ಅಂತ ಹೇಳ್ತಿದ್ದಾಳೆ ಅಂತ. ಓ ನನ್ನನ್ನ ಕ್ಷಮಿಸಿ, ನಾನು ಅಲಾರಾಮ್ ಇಕ್ಕಿದ್ದೆ, ಅದರಿಂದನೇ ಶಬ್ದ ಬಂದಂಗೈತೆ, ಇನ್ಮೇಲೆ ಅಲಾರಾಮ್ನ ಆಫ್ ಮಾಡಾಕ್ ಬಿಡ್ತೀನಿ ಅಂತ ಹೇಳಿ ಆ ಟಾಪಿಕ್ ನ ಕವರ್ ಮಾಡಿ ಕೆಲ್ಸಕ್ಕೆ ಹೋಗ್ತಾಳೆ. ಅವತ್ತು ಕೆಲ್ಸ ಮುಗಿಸ್ಕೊಂಡು ಮನೆಗೆ ಬರೋವಾಗ ಹೆಂಡತಿನ ಗಂಡ ಪಿಕಪ್ ಮಾಡ್ಕೊಂತಾನೆ. ರೀ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕು, ಇವತ್ತು ಪಕ್ಕದ ಮನೆ ಆಂಟಿ ಬಂದ್ಬಿಟ್ಟು ಸರಿಯಾಗಿ ಒಂದು ವಾರದಿಂದ ನಿಮ್ಮ ಮನೆಯಲ್ಲಿ ಜಾಸ್ತಿ ಶಬ್ದಗಳಾಗ್ತಿದಾವೆ, ಇದರಿಂದ ನಮ್ಗೆ ನಿದ್ದೆ ಬರ್ತಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಲು ಅಂತ ಹೇಳ್ತಾಳೆ. ನಂತರ ಮನೆಗೆ ಹೋದ್ಮೇಲೆ ಗಂಡನ ಹತ್ರ ಸ್ವಲ್ಪ ಭಯ ಪಟ್ಕೊಂಡು ಕಣ್ಣಲ್ಲಿ ನೀರ್ ಹಾಕೊಂತಾಳೆ. ನಾನು ಇವಾಗ ಪ್ರೆಗ್ನೆಂಟು, ಈ ಸಮಯದಲ್ಲಿ ನೀನು ನನ್ನನ್ನ ಕೇರ್ಫುಲ್ ಆಗಿ ನೋಡ್ಕೋಬೇಕು, ಆದ್ರೆ ನೀನ್ ಮಾತ್ರ ನನಗೆ ಭಯ ಪಡಿಸೋ ರೀತಿಯಲ್ಲಿ ಕೆಲ್ಸಗಳು ಮಾಡ್ತಿದೀಯ ಅಂತ ಅಲ್ತಿರುವಾಗ ಗಂಡ ಸಮಾಧಾನ ಮಾಡ್ತಾನೆ. ಅವತ್ತು ರಾತ್ರಿ ಗಂಡ ಸ್ವಲ್ಪ ಬೇಗನೆ ಮಲ್ಕೊಂತಾನೆ. ಹೆಂಡತಿ ಗಂಡನ ಹತ್ರಕ್ಕೆ ಹೋಗ್ಬಿಟ್ಟು, ನೀನು ಆಕ್ಟರ್ ಅಲ್ವಾ, ನೀನು ವರ್ಕ್ ಮಾಡೋ ಒಂದು ಪ್ಲೇಸ್ಗೆ ತುಂಬಾ ಸುಂದರವಾಗಿರೋ ಹುಡುಗಿರು ಬರ್ತಾರೆ, ಆದ್ರೆ ನೀನ್ ನನ್ನನ್ ಯಾಕೆ ಮದುವೆ ಆದೆ ಅಂತ ಕೇಳ್ತಾಳೆ. ಗಂಡ ನಿದ್ದೆ ಮತ್ತಲ್ಲಿ ಮಾಡ್ಕೋಬಹುದಾಗಿತ್ತು ಅಂದಾಗ ಹೆಂಡತಿಗೆ ಕೋಪ ಬಂದು ಕೆನ್ನೆ ಮೇಲೆ ಹೊಡೆಯೋದಕ್ಕೆ ಹೋಗ್ತಾಳೆ. ಆದ್ರೆ ಪ್ರೀತಿ ಇರೋದ್ರಿಂದ ಸುಮ್ನೆ ಟಚ್ ಮಾಡ್ತಾಳೆ. ಗಂಡ ಅವನ ಕೆನ್ನೆ ಮೇಲೆ ಏನೋ ಬಂದು ಕೂತಿರ್ಬೇಕು ಅಂತ ಲೈಟ್ ಆಗಿ ಪರ್ಚ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾನೆ. ಅವನಾಗ್ ಮಾಡ್ತಾ ಇರೋದನ್ನ ನೋಡಿ ಹೆಂಡತಿ ಜೋರಾಗಿ ಕೂಗಿ ಅದನ್ನ ಸ್ಟಾಪ್ ಮಾಡಿಸಿ ಹೆಂಡತಿನೂ ಕೂಡ ಮಲಗ್ತಾಳೆ. ಬೆಳಗ್ಗೆ ಆಗುತ್ತೆ. ಹೆಂಡತಿಗೆ ಎಚ್ಚರಿಕೆ ಆಗಿ ಹಸ್ಬೆಂಡ್ ಕಡೆ ನೋಡಿದಾಗ ಅವನ ಕೆನ್ನೆನ ರಕ್ತ ಬರೋ ರೀತಿಯಲ್ಲಿ ಪರ್ಚ್ಕೊಂಡಿರ್ತಾನೆ. ಹೆಂಡತಿ ಪ್ರಥಮ ಚಿಕಿತ್ಸೆ ಕೊಟ್ಟು ನಾವು ಆಸ್ಪತ್ರೆಗೆ ಹೋಗ್ಬೇಕು ಅಂತ ಮಾತಾಡ್ತಿರುವಾಗ ಇದೇಗಾಯ್ತು ಅಂತ ಗಂಡ ಸ್ವಲ್ಪ ಹೊತ್ತು ಶಾಕ್ ಆಗ್ತಾನೆ. ಇದ್ರೆ ಇರ್ಲಿ ಬಿಡು, ನನಗೆ ಕೆಲ್ಸಕ್ಕೆ ಟೈಮ್ ಆಯ್ತು, ನಾನು ವರ್ಕ್ ಮಾಡೋದಕ್ಕೆ ಹೋಗ್ಬೇಕು ಅಂತ ಹೆಂಡತಿ ನಾವ್ ಇವಾಗ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ರು ಅವನು ವರ್ಕ್ ಮಾಡೋದಕ್ಕಂತ ಕೆಲ್ಸಕ್ಕೆ ಹೊರಟೋಗ್ಬಿಡ್ತಾನೆ. ನಂತರ ಹೆಂಡತಿ ನಾಯಿಗೆ ಫುಡ್ ಹಾಕೋದಕ್ಕಂತ ನಾಯಿನ ಕರೆದಾಗ ಸೂಜಿನ್ಗೆ ಆ ಮನೆಯಲ್ಲಿ ನಾಯಿ ಕಾಣಿಸ್ಕೊಳ್ಳೋದಿಲ್ಲ. ಒಂದತ್ರ ಫ್ಲೋರ್ ಮೇಲೆ ರಕ್ತ ಬಿದ್ದಿರುತ್ತೆ. ಅದನ್ನ ಫಾಲೋ ಮಾಡ್ಕೊಂಡು ಹೋದಾಗ ನಾಯಿ ಒಂದು ಬೆಡ್ ಕೆಳಗಡೆ ತುಂಬಾ ಭಯ ಪಟ್ಕೊಂಡು ಬಚ್ಚಿಕೊಂಡಿರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ನಾಯಿ ಹುಚ್ಚ ಅಟ್ಕೊಂಡ್ಬಿಟ್ಟಿರುತ್ತೆ. ರಾತ್ರಿ ಯಾವ ದೃಶ್ಯನ ನೋಡಿ ಅದಷ್ಟೊಂದು ಭಯ ಪಟ್ಟೈತೋ ಗೊತ್ತಿಲ್ಲ. ನಂತರ ಸೂಜಿನ ವರ್ಕ್ ಮಾಡೋದಕ್ಕಂತ ವರ್ಕ್ ಪ್ಲೇಸ್ಗೆ ಹೋಗಿ ಗಂಡನ್ಗೆ ಒಂದು ಕಾಯಿಲೆ ಇರುತ್ತಲ್ವಾ, ನಿದ್ದೆಯಲ್ಲಿ ಮಾತಾಡೋದು, ನಿದ್ದೆಯಲ್ಲಿ ಅವನ ಕೆನ್ನೆ ಮೇಲೆ ಪರ್ಚ್ಕೊಳ್ಳೋದು, ಇದಕ್ಕೇನಾದ್ರೂ ಟ್ಯಾಬ್ಲೆಟ್ ಸಿಗುತ್ತೇನೋ ಅಂತ ಇಂಟರ್ನೆಟ್ ಅಲ್ಲಿ ಚೆಕ್ ಮಾಡ್ತಾಳೆ. ಅದರಲ್ಲಿ ಇದಕ್ಕೆ ಸಂಬಂಧಪಟ್ಟಿರೋ ಸ್ವಲ್ಪ ಡಾಕ್ಟರ್ಸ್ ನ ಅದು ಸಜೆಷನ್ ಮಾಡುತ್ತೆ. ಮತ್ತೆ ಸೂಜಿನ ಕೆಲಸ ಮುಗಿಸ್ಕೊಂಡು ಅವತ್ತು ರಾತ್ರಿ ಮನೆಗೆ ಬಂದಾಗ ಹೆಂಡತಿ ಮನೆಗೆ ಬರೋದಕ್ಕೂ ಮೊದ್ಲೇ ಗಂಡ ಅಲ್ಲಿಗೆ ಬಂದ್ಬಿಟ್ಟಿರ್ತಾನೆ. ಅವರಿಬ್ರು ಮಾತಾಡ್ಕೊಂತಿರುವಾಗ ನಮ್ಗೆ ಗೊತ್ತಾಗುತ್ತೆ. ನಿಜ ಹೇಳ್ಬೇಕಂದ್ರೆ ಅವನ ಕೆನ್ನೆ ಮೇಲೆ ಗಾಯ ಆಗಿರುತ್ತಲ್ವಾ, ಇದೇ ಒಂದು ರೀಸನ್ಗೆ ಅವನ ಹ್ಯಾಕ್ ಮಾಡ್ತಾ ಇರೋ ಒಂದು ಫಿಲಿಂ ಅಲ್ಲಿ ಅವನನ್ನ ತೆಗೆದಾಕ್ಬಿಟ್ಟಿರ್ತಾರೆ. ಇದರಿಂದ ಗಂಡ ತುಂಬಾ ಅಪ್ಸೆಟ್ ಆಗೋಗ್ಬಿಟ್ಟಿರ್ತಾನೆ. ಅದಕ್ಕೆ ನಾನು ಇನ್ಮೇಲೆ ಸಿನಿಮಾದಲ್ಲಿ ವರ್ಕ್ ಮಾಡೋದಕ್ಕೆ ಹೋಗಲ್ಲ, ನಾನು ಯಾವ್ದಾದ್ರು ಒಂದು ಸ್ಟಾರ್ಟ್ಅಪ್ ನ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಹೆಂಡತಿ ಆ ಮಾತು ಕೇಳಿ, ನೀನ್ ಯಾಕೆ ಆ ತರ ಮಾತಾಡ್ತಾ ಇದೀಯಾ, ನಿಜ ಹೇಳ್ಬೇಕಂದ್ರೆ ನೀನು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀಯ, ನಿನ್ನ ಕೆನ್ನೆ ಮೇಲೆ ಆಗಿರೋದು ಚಿಕ್ಕ ಗಾಯ, ಅದು ಬೇಗ ವಾಸಿ ಆಗೋಗ್ಬಿಡುತ್ತೆ ಅಂತ ಸಮಾಧಾನ ಮಾಡ್ತಾಳೆ. ಅವತ್ತು ರಾತ್ರಿ ಗಂಡ ಸ್ವಲ್ಪ ಬೇಗ ಮಲ್ಕೊಂತಾನೆ. ಮತ್ತೆ ಅವನು ಅವನ ಕೆನ್ನೆ ಮೇಲೆ ಗಾಯಗಳು ಮಾಡ್ಕೋಬಾರ್ದು ಅಂತ ಅವನ ಕೈಗೆ ಗ್ಲೌಸ್ಗಳಾಕ್ತಾಳೆ. ಹೆಂಡತಿಗೆ ಕೆಲಸ ಇರೋದ್ರಿಂದ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ವರ್ಕ್ ಮಾಡ್ತಿರುವಾಗ ಗಂಡ ಬೆಡ್ ಮೇಲೆ ಮಲ್ಕೊಂಡಿರೋವನು ಸಡನ್ ಆಗಿ ಎದ್ದೇಳಿ ನಡ್ಕೊಂಡು ಹೋಗ್ತಾ ಇರುವಾಗ ಹೆಂಡತಿ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಆದ್ರೆ ಗಂಡ ಅದಕ್ಕೆ ರೆಸ್ಪಾಂಡ್ ಮಾಡ್ತಾರೆ ಫ್ರಿಡ್ಜ್ ಹತ್ರಕ್ಕೆ ಹೋಗಿ ಫ್ರಿಡ್ಜ್ ಅಲ್ಲಿರೋ ಹಸಿ ಮಾಂಸ, ಮೊಟ್ಟೆ, ಮೀನು ಎಲ್ಲ ತಿಂತಿರ್ತಾನೆ. ಹೆಂಡತಿ ಹಸಿ ಮಾಂಸ ತಿಂತಾ ಇರೋದನ್ನ ಸ್ಟಾಪ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಆದ್ರೆ ಅವನು ಹಸಿ ಮಾಂಸನ ಒಂದು ಕಾಡು ಪ್ರಾಣಿ ತರ ತಿಂತಾ ಇರ್ತಾನೆ. ಅದನ್ನ ನೋಡಿ ಹೆಂಡತಿಗೆ ವಾಮಿಟ್ಸ್ ಬಂದು ವಾಮಿಟ್ಸ್ ಮಾಡೋದಕ್ಕೆ ಬಂದಾಗ ಹೆಂಡತಿ ಹಿಂದೆಗಡೆ ಸಡನ್ ಆಗಿ ಒಂದು ದೆವ್ವ ತರ ಬಂದು ನಿಂತ್ಕೊಂತಾನೆ. ಹೆಂಡತಿ ಕಣ್ಮುಂದೆನೆ ಟ್ಯಾಪ್ ವಾಟರ್ನ ಒಂದು ಜಂತು ರೀತಿಯಲ್ಲಿ ಕುಡಿತಾನೆ. ಇವನ್ ಈ ತರ ಮಾಡ್ತಾ ಇರೋದನ್ನ ನಾಯಿ ನೋಡ್ಬಿಟ್ಟು ಬೊಗಳ್ತಾ ಇರುವಾಗ ಹ್ಯಾನ್ಸು ಆ ನಾಯಿನ ತುಂಬಾ ಕೋಪದಿಂದ ನೋಡ್ತಾನೆ. ಆ ನಾಯಿ ಸೈಲೆಂಟ್ ಆಗೋಗ್ಬಿಡುತ್ತೆ. ಮತ್ತೆ ಅವನಿಗೆ ಏನಾಯ್ತೋ ಏನೋ ಗೊತ್ತಿಲ್ಲ, ಬಾಲ್ಕನಿ ಹತ್ರಕ್ಕೆ ಬಂದು ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾನೆ. ಹೆಂಡತಿ ಗರ್ಭವತಿ ಆಗಿದ್ರು ಕೂಡ ಬಿದ್ದೋಗ್ತಾ ಇರೋ ಗಂಡನನ್ನ ತುಂಬಾ ಕಷ್ಟಪಟ್ಟು ಕಾಪಾಡ್ಕೊಂತಾಳೆ. ಆವಾಗ ನಮ್ಮ ಹೀರೋಗೆ ಎಚ್ಚರಿಕೆಯಾಗಿ ಹೆಂಡತಿ ಕಡೆ ನೋಡಿ ನೀನ್ ಯಾಕೆ ಅಳ್ತಾ ಇದೀಯ ಅಂತ ಕೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋಗೆ ಇಷ್ಟರವರೆಗೂ ಅವನು ಏನ್ ಮಾಡಿದಾನೆ ಅಂತ ಅವನಿಗೆ ನೆನಪಿರೋದಿಲ್ಲ.
ಮಾರನೇ ದಿನ ಬೆಳಗ್ಗೆ ಹೆಂಡತಿ ವರ್ಕರ್ಸ್ನ ಕರೆಸಿ ಕಿಟಕಿಗಳನ್ನ ಫುಲ್ ಆಗಿ ಕ್ಲೋಸ್ ಮಾಡ್ತಾಳೆ. ಗಂಡನಿಗೆ ಈ ತರ ನಡೀತಾ ಇರೋದನ್ನ ನಮ್ಮ ಹೀರೋಯಿನ್ ಅವರಮ್ಮ ತಿಳ್ಕೊಂಡು ಇಲ್ಲಿಗೆ ಬಂದಿರ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವ್ರ ಅಮ್ಮಗೆ ಮಾಟ ಮಂತ್ರ ಇವುಗಳ ಮೇಲೆ ತುಂಬಾ ನಂಬಿಕೆ ಇರುತ್ತೆ. ಅದಕ್ಕೆ ಅವರಮ್ಮ ಇಲ್ಲಿಗೆ ಬರೋದಕ್ಕೂ ಮೊದಲೇ ಒಂದು ಮಾಟಗಾತಿ ಹತ್ರಕ್ಕೆ ಹೋಗಿ ನಮ್ಮ ಫ್ಯಾಮಿಲಿಯಲ್ಲಿ ಈ ತರ ಒಂದು ಪ್ರಾಬ್ಲಮ್ ಐತೆ ಅಂತ ಮಾಟ ಮಂತ್ರ ಮಾಡ್ಸಿರೋ ಒಂದು ಪೋಸ್ಟರ್ನ ಎತ್ಕೊಂಡ್ ಬಂದಿರ್ತಾಳೆ. ನಮ್ಮ ಹೀರೋಯಿನ್ಗೆ ಆ ಪೋಸ್ಟರ್ನ ಕೊಟ್ಟು ನಿನ್ನ ಗಂಡ ಮಲ್ಕೊಳ್ಳೋ ಒಂದು ಬೆಡ್ ಕೆಳಗಡೆ ಇದು ಇಡು ಅಂತ ಹೇಳ್ತಾಳೆ. ನಿಜ ಹೇಳ್ಬೇಕಂದ್ರೆ ನಮ್ಮ ಹೀರೋಯಿನ್ಗೆ ಈ ಮಾಟ ಮಂತ್ರದ ಮೇಲೆ ನಂಬಿಕೆ ಇರೋದಿಲ್ಲ. ಅದಕ್ಕೆ ಆ ಪೋಸ್ಟರ್ನ ಬಿಸಾಕ್ಬಿಡ್ತಾಳೆ. ಅವರಮ್ಮ ಅಲ್ಲಿಂದ ಹೋಗಿದ್ದ ನೆಕ್ಸ್ಟ್ ಸೆಕೆಂಡ್ಗೆ ಗಂಡನ ಕರ್ಕೊಂಡು ಒಬ್ಬ ಡಾಕ್ಟರ್ ಹತ್ರಕ್ಕೆ ಹೋಗ್ತಾರೆ. ಆ ಡಾಕ್ಟರ್ ಅವನ ಬಾಡಿನೆಲ್ಲ ಫುಲ್ ಚೆಕ್ಅಪ್ ಮಾಡಿ ಆ ಡಾಕ್ಟರು ನಿನ್ನ ಗಂಡನಿಗೆ RCO ಅಂತ ಒಂದು ಡಿಸಾರ್ಡರ್ ಐತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಕಾಯಿಲೆ ಇರೋರು ಹಸಿ ಮಾಂಸನ ತಿಂತಾರೆ, ನಿದ್ದೆಯಲ್ಲಿ ತುಂಬಾ ಜೋರಾಗಿ ಮಾತಾಡೋದು, ಅವರ ದೇಹವನ್ನ ಅವರೇ ಹೊಡ್ಕೊಳ್ಳೋದು, ಈ ತರ ಕೆಲ್ಸಗಳು ಮಾಡ್ತಿರ್ತಾರೆ. ಹಾಗಂತ ಹೇಳ್ಬಿಟ್ಟು ನೀವೇನು ಭಯ ಪಡೋದಕ್ಕೆ ಹೋಗ್ಬೇಡಿ. ಈ ಕಾಯಿಲೆನ ನಾವು ಈಸಿಯಾಗಿ ವಾಸಿ ಮಾಡಬಹುದು. ಇದಕ್ಕೆ ಸ್ವಲ್ಪ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದಾವೆ. ಅದೇನಪ್ಪಾ ಅಂದ್ರೆ ಅವನು ನಿದ್ದೆಯಲ್ಲಿ ನಡೆಯೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ತರಹಂತಹ ಚೂಪಾದ ವಸ್ತುಗಳು ಇಲ್ದಿರೋ ಹಾಗೆ ನೋಡ್ಕೊಳ್ಳಿ. ಹಾಗೆ ನಿನ್ನ ಗಂಡ ಆಲ್ಕೋಹಾಲ್ ತಗೋಬಾರ್ದು, ಕರೆಕ್ಟ್ ಆಗಿರೋ ಡಯಟ್ ಫಾಲೋ ಮಾಡಬೇಕು, ಲಾಸ್ಟ್ಗೆ ನಾನು ಬರ್ಕೊಟ್ಟಿರೋ ಒಂದು ಟ್ಯಾಬ್ಲೆಟ್ಸ್ ನ ತಗೋಬೇಕಾಗಿರುತ್ತೆ ಅಂತ ಹೇಳ್ತಾನೆ. ಗಂಡ ಹೆಂಡತಿ ಇಬ್ರು ಆ ಡಾಕ್ಟರ್ ಏನ್ ಹೇಳಿದನೋ ಅದನ್ನ ಪಿನ್ ಟು ಪಿನ್ ಮಿಸ್ ಮಾಡ್ದಿರೋ ಹಾಗೆ ಫಾಲೋ ಮಾಡ್ತಾರೆ. ಅವತ್ ರಾತ್ರಿ ಮಲ್ಕೊಳ್ಳುವಾಗ ಡಾಕ್ಟರ್ ಕೊಟ್ಟಿರೋ ಒಂದು ಟ್ಯಾಬ್ಲೆಟ್ ನ ತಗೊಂಡು ಇಬ್ರು ಪ್ರಶಾಂತವಾಗಿ ಬೆಡ್ ಮೇಲೆ ಮಲ್ಕೊಂತಾರೆ. ಮಾರನೇ ದಿನ ಬೆಳಗ್ಗೆ ಹೆಂಡತಿಗೆ ಎಚ್ಚರಿಕೆ ಆಗಿದ್ದು ತುಂಬಾ ಕ್ಯೂರಿಯಾಸಿಟಿಯಿಂದ ಗಂಡನ ಕಡೆ ನೋಡ್ತಾಳೆ. ಗಂಡ ರಾತ್ರಿ ಯಾವ ಪೋಸಲ್ಲಿ ಮಲ್ಕೊಂಡಿರ್ತಾನೋ ಅದೇ ಪೋಸಲ್ಲಿ ಇವಾಗನು ಕೂಡ ಇರ್ತಾನೆ. ಹೆಂಡತಿ ಅದನ್ನ ನೋಡಿ ತುಂಬಾ ಖುಷಿ ಪಡ್ತಾಳೆ, ಡಾಕ್ಟರ್ ಕೊಟ್ಟಿರೋ ಒಂದು ಟ್ಯಾಬ್ಲೆಟ್ ವರ್ಕ್ ಮಾಡ್ತೈತೆ ಅಂತ. ಹೆಂಡತಿಗೆ ಬಾಯಾರಿಕೆ ಆಗೋದ್ರಿಂದ ನೀರ್ ಕುಡಿಯೋದಕ್ಕಂತ ಫ್ರಿಡ್ಜ್ ಹತ್ರ ಹೋಗ್ತಾಳೆ. ಫ್ರಿಡ್ಜ್ ಡೋರ್ ಓಪನ್ ಮಾಡಿ ನೋಡಿದಾಗ ಅಲ್ಲಿ ನಾಯಿ ಸತ್ತೋಗ್ಬಿಟ್ಟಿರುತ್ತೆ. ಅದನ್ನ ನೋಡಿ ಹೆಂಡತಿ ಭಯ ಪಡ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಹೆಂಡತಿ ಮಲ್ಕೊಂಡಿರುವಾಗ ಗಂಡ ಬಂದು ಆ ನಾಯಿನ ಸಾಯಿಸಾಕ್ಬಿಟ್ಟು ಫ್ರಿಡ್ಜ್ ಒಳಗಡೆ ಇಟ್ಟಿರ್ತಾನೆ. ಇವಾಗ ಸೀನ್ 2 ತಿಂಗಳಾದ್ಮೇಲೆ ಓಪನ್ ಆಗುತ್ತೆ. ಹೆಂಡತಿ ಆಸ್ಪತ್ರೆಯಲ್ಲಿ ಇರ್ತಾಳೆ. ಒಂದು ಗಂಡು ಮಗುಗೆ ಜನ್ಮ ಕೊಟ್ಟಿರ್ತಾಳೆ. ಗಂಡ ಆ ಮಗುನ ಹಿಡ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾನೆ. ಇನ್ನೊಂದು ಕಡೆ ಹೀರೋಯಿನ್ ಅವರಮ್ಮ ಹೀರೋಯಿನ್ ಹತ್ರಕ್ಕೆ ಬಂದು, ಇವಾಗ ನಿನಗೆ ಒಂದು ಮಗು ಹುಟ್ಟೈತೆ, ಆ ಮಗುನ ಹಿಡ್ಕೊಂಡು ಈ ರಾಕ್ಷಸನ ಜೊತೆಯಲ್ಲಿ ರಾತ್ರಿ ಹೊತ್ತು ನೀನು ಹೇಗಿರ್ತೀಯ, ಅವನು ನಿನ್ನ ಮಗುನ ಸಾಯಿಸ್ಬಿಡ್ಬೋದು, ಅದಕ್ಕೆ ನೀನು ನಿನ್ನ ಗಂಡನಿಗೆ ಡೈವರ್ಸ್ ಕೊಟ್ಬಿಡು ಅಂತ ಹೇಳ್ತಾಳೆ. ಇದಕ್ಕೆ ನಮ್ಮ ಹೀರೋಯಿನ್ ಒಪ್ಪೋದಿಲ್ಲ. ಯಾಕಂದ್ರೆ ಇವರಿಬ್ರು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿರ್ತಾರೆ. ಅದನ್ನು ಅಲ್ಲದೆ ಇವರು ಮದುವೆ ಮಾಡ್ಕೊಳ್ಳೋ ಒಂದು ಟೈಮಲ್ಲಿ ನಮ್ಮ ಫ್ಯಾಮಿಲಿಗೆ ಏನಾದ್ರೂ ತೊಂದರೆ ಬಂದ್ರೆ ನಾವಿಬ್ರು ಸೇರಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಣ ಅಂತ ಪ್ರಾಮಿಸ್ ಮಾಡ್ಕೊಂಡಿರ್ತಾರೆ. ನಂತರ ಗಂಡ ಹೆಂಡತಿ ಇಬ್ರು ಸೇರಿ ಅವರ ಮನೆ ಹತ್ರ ಬರ್ತಾರೆ. ಇವರಿಬ್ರು ಕಾರಲ್ಲಿ ಕೂತ್ಕೊಂಡಿರುವಾಗ ಗಂಡ ಹೆಂಡತಿ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಯಾಕಂದ್ರೆ ತಾಯಿ ಮಾತ್ರನೇ ಮಗುನ ಇಷ್ಟಪಡುತ್ತಾ ಇಲ್ಲ, ಅವ್ರ ಅಪ್ಪನೂ ಕೂಡ ಮಗನನ್ನ ಪ್ರೀತಿ ಮಾಡ್ತಾನೆ. ಮೇ ಬಿ ನನಗಿರೋ ಒಂದು ಕಾಯಿಲೆಯಿಂದ ನನ್ನ ಮಗುಗೆ ಏನಾದ್ರೂ ತೊಂದರೆ ಉಂಟಾಗ್ಬೋದು ಅಂತ ನಾನು ಈ ಮನೆಗೆ ಹತ್ತಿರದಲ್ಲೇ ಇನ್ನೊಂದು ಮನೆನ ಬಾಡಿಗೆಗೆ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಬಾಡಿಗೆ ಬಂದ್ಬಿಟ್ಟು $400 ಅಂತ ಹೇಳ್ತಾನೆ. ಗಂಡ ಮಗುನ ಬಿಟ್ಟು ಸಪರೇಟ್ ಆಗಿರೋದು ಹೆಂಡತಿಗೆ ಇಷ್ಟ ಇರೋದಿಲ್ಲ. ಇಲ್ಲ, ನೀನು ಕೂಡ ನಮ್ ಜೊತೆನೆ ಇರಬೇಕು ಅಂತ ಕಂಡೀಷನ್ ಆಗ್ತಾಳೆ. ರಾತ್ರಿ ಹೊತ್ತು ಗಂಡ ನನಗೆ ಗೊತ್ತಾಗ್ದಿರ ಏನಾದ್ರೂ ರೂಮಿಂದ ಆಚೆಗಡೆಗೆ ಬಂದಾಗ ನಮ್ಗೆ ಗೊತ್ತಾಗ್ಬೇಕು ಅಂತ ರೂಮ್ ಡೋರ್ಗೆ ಒಂದು ಗಂಟೆನ ಅಳವಡಿಕೆ ಮಾಡ್ತಾರೆ. ಇದರಿಂದ ಯಾರಾದ್ರೂ ರೂಮಿಂದ ಆಚೆಗಡೆಗೆ ಬಂದ್ರೆ ಅದು ಶಬ್ದ ಆಗುತ್ತೆ. ಹಾಗೆ ಅವತ್ತು ರಾತ್ರಿ ಮಲ್ಕೊಳ್ಳುವಾಗ ಗಂಡ ಪಕ್ಕಕ್ಕೆ ತಿರುಗಬಾರ್ದು ಅಂತ ಒಂದು ಜಾಕೆಟ್ ಅಲ್ಲಿ ಲಾಕ್ ಮಾಡ್ತಾಳೆ. ಗಂಡ ಮಲ್ಕೊಂಡಿದ್ದಾದ್ಮೇಲೆ ಆನ್ಲೈನ್ ಅಲ್ಲಿ ಸರ್ಚ್ ಮಾಡ್ತಾಳೆ, ಇಂಥ ಪ್ರಾಬ್ಲಮ್ಸ್ ಬೇರೆ ಯಾರಿಗಾದ್ರೂ ಇದ್ವೋ ಇಲ್ವೋ ಅಂತ.
ಇಂಥ ಕೇಸುಗಳು ಆನ್ಲೈನ್ ಅಲ್ಲಿ ತುಂಬಾನೇ ಸಿಗ್ತವೆ. ಇದೇ ಒಂದು ರೀಸನ್ ಇಂದ ಒಂದು ಲೇಡಿ ಅವರ ಹಸ್ಬೆಂಡ್ ನ ಸಾಯ್ಸಾಕ್ಬಿಟ್ಟಿರ್ತಾಳೆ. ಹಾಗೆ ಒಬ್ಬ ವ್ಯಕ್ತಿ ಒಂದು ಮಗುನ ಸಾಯ್ಸಾಕ್ಬಿಟ್ಟಿರ್ತಾನೆ. ಈ ತರ ತುಂಬಾ ಕೇಸುಗಳು ನಮ್ಮ ಹೀರೋಯಿನ್ಗೆ ಕಾಣಿಸ್ಕೊಂತವೆ. ನಮ್ಮ ಹೀರೋಯಿನ್ಗೆ ಲೈಟ್ ಆಗಿ ಡೌಟ್ ಸ್ಟಾರ್ಟ್ ಆಗುತ್ತೆ. ಇಷ್ಟು ಸೆಕ್ಯೂರಿಟಿ ಆಗಿದ್ರು ಕೂಡ ನನ್ನ ಮಗುಗೆ ಏನು ಆಗ್ಬಾರ್ದು ಅನ್ನೋ ಒಂದು ರೀಸನ್ಗೆ ನಮ್ಮ ಹೀರೋಯಿನ್ ಮಗುನ ಎತ್ಕೊಂಡ್ ಬಂದು ಹಾಲಲ್ಲಿ ಮಲ್ಕೊಂತಾಳೆ. ಅದೇನೋ ಗೊತ್ತಿಲ್ಲ, ನಮ್ಮ ಹೀರೋಯಿನ್ಗೆ ನಿದ್ದೆನೆ ಬರೋದಿಲ್ಲ. ನನ್ನ ಮಗುನ ಇನ್ನ ಸೆಕ್ಯೂರ್ ಆಗಿರೋ ಒಂದು ಪ್ಲೇಸ್ ಅಲ್ಲಿ ಇಡಬೇಕು ಅಂತ ಮಗುನ ಎತ್ಕೊಂಡೋಗಿ ಬಾತ್ರೂಮ್ ಟಬ್ ಅಲ್ಲಿ ಬಾತ್ರೂಮ್ ಡೋರ್ ನ ಕ್ಲೋಸ್ ಮಾಡಕ್ಕೆ ನಿದ್ದೆ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಸರಿಯಾಗಿ ಮಧ್ಯರಾತ್ರಿ ಗಂಡ ಬಾತ್ರೂಮ್ ಡೋರ್ ಹತ್ರಕ್ಕೆ ಬಂದ್ಬಿಟ್ಟು ಡೋರ್ ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ತುಂಬಾ ಜೋರಾಗಿ ಒಡೆದು ಬಡ್ದು ಡೋರ್ ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ನಮ್ಮ ಹೀರೋಯಿನ್ ಡೋರ್ ಓಪನ್ ಮಾಡೋದಕ್ಕೆ ಸ್ವಲ್ಪನೂ ಕೂಡ ಪ್ರಯತ್ನ ಮಾಡೋದಿಲ್ಲ. ನನ್ನ ಮಗುನ ಏನಾದ್ರೂ ಮಾಡ್ಬೋದು ಅಂತ. ಸ್ವಲ್ಪ ತಾದ್ಮೇಲೆ ಡೋರ್ ಬಡಿತಾ ಅನ್ನೋದು ಸ್ಟಾಪ್ ಆಗೋಗ್ಬಿಡುತ್ತೆ. ನಮ್ಮ ಹೀರೋಯಿನ್ಗೆ ಸ್ವಲ್ಪ ಡೌಟ್ ಬಂದು ಆ ಡೋರ್ ನ ಚಿಕ್ಕದಾಗಿ ಓಪನ್ ಮಾಡಿ ನೋಡಿದಾಗ ಗಂಡ ಆ ಮಗು ಮಲ್ಕೊಳ್ಳೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗಿ ಟಾಯ್ಲೆಟ್ ಮಾಡ್ತಿರ್ತಾನೆ. ಮಾರನೇ ದಿನ ಬೆಳಗ್ಗೆ ಆಗುತ್ತೆ. ಗಂಡ ತಂಪಾಗಿ ನಿದ್ದೆ ಹೋಗಿ ಎಚ್ಚರಿಕೆಯಾಗಿ ಹೆಂಡತಿ ಕಡೆ ನೋಡಿದಾಗ ಹೆಂಡತಿ ರಾತ್ರಿಯಿಂದ ನಿದ್ದೆ ಮಾಡಿರೋದಿಲ್ಲ. ಇದರಿಂದ ಅವಳ ಕಣ್ಣು ಕೆಂಪಾಗಿ ಕನ್ವರ್ಟ್ ಆಗಿರುತ್ತೆ. ಇಬ್ರೂನು ಸೇರಿ ಡಾಕ್ಟರ್ ಹತ್ರಕ್ಕೆ ಹೋಗ್ತಾರೆ. ನಮ್ಮ ಹೀರೋ, ಸರ್ ನೀವು ನನಗೆ ಕೊಟ್ಟಿರೋ ಟ್ಯಾಬ್ಲೆಟ್ಸ್ ವರ್ಕ್ ಆಗ್ತಿಲ್ಲ, ನಾನು ಗೂಗಲ್ ಅಲ್ಲಿ ಚೆಕ್ ಮಾಡಿದೆ, ತುಂಬಾ ಜನರಿಗೆ ಇಂಥ ಒಂದು ಕಾಯಿಲೆ ಐತಂತೆ, ಅವರೆಲ್ಲ ಎಮಿಕ್ರಾನ್ ಅನ್ನೋ ಒಂದು ಟ್ಯಾಬ್ಲೆಟ್ ತಗೊಂತಾ ಇದ್ದಾರಂತೆ, ನೀವು ನನಗೆ ಅದೇ ಟ್ಯಾಬ್ಲೆಟ್ ಸಜೆಷನ್ ಮಾಡಿ, ಯಾಕಂದ್ರೆ ನನಗೆ ಈ ಕಾಯಿಲೆ ಬೇಗ ವಾಸಿ ಆಗ್ಬೇಕು ಅಂತ ನಮ್ಮ ಹೀರೋ ಡಾಕ್ಟರ್ ಹತ್ರ ಕೇಳ್ತಾನೆ. ಚಾನ್ಸ್ ಇಲ್ಲ, ಈ ಟ್ಯಾಬ್ಲೆಟ್ ನಿನಗೆ ಕೊಡೋದಕ್ಕೆ ಆಗಲ್ಲ, ಅದಕ್ಕೆ ಒಂದು ರೀಸನ್ ಐತೆ, ಈ ಟ್ಯಾಬ್ಲೆಟ್ ನ ನಾವು ಈ ಕಾಯಿಲೆ ಲಾಸ್ಟ್ ಸ್ಟೇಜ್ ಅಲ್ಲಿ ಇದ್ದಾಗ ಮಾತ್ರ ಕೊಡ್ತೀವಿ, ಆಕ್ಚುಲಿ ಹೇಳ್ಬೇಕಂದ್ರೆ ನಿನಗೆ ಈ ಕಾಯಿಲೆ ಇನ್ನ ಬಿಗಿನಿಂಗ್ ಅಲ್ಲಿ ಇರೋದ್ರಿಂದ ಈ ಟ್ಯಾಬ್ಲೆಟ್ಸ್ ಕೊಡೋದಕ್ಕಾಗಲ್ಲ ಅಂತ ಬೈತಾನೆ. ಡಾಕ್ಟರ್ ಮಾತು ಕೇಳಿ ಹೆಂಡತಿಗೆ ತುಂಬಾ ಕೋಪ ಬರುತ್ತೆ. ಅವಳ ಮುಂದೆ ಇರೋ ಒಂದು ಟ್ಯಾಬ್ಲೆಟ್ಸ್ ಬಾಕ್ಸ್ ನ ಎತ್ಕೊಂಡು ಡಾಕ್ಟರ್ ತಲೆಗೆ ಹಾಕ್ತಾಳೆ. ಯಾಕಂದ್ರೆ ಸುಮಾರು ದಿನಗಳಿಂದ ತಂಪಾಗಿ ನಿದ್ದೆ ಮಾಡಿರೋದಿಲ್ಲ ಅದಕ್ಕೆ. ನಂತರ ಇಬ್ರು ಮನೆಗೆ ಬಂದು ಅವತ್ತು ರಾತ್ರಿ ಮಲ್ಕೊಳ್ಳುವಾಗ ಹೆಂಡತಿ ಗಂಡನ ರೂಮ್ಗೆ ಒಂದು ಡೋರ್ ಲಾಕ್ ನ ಫಿಕ್ಸ್ ಮಾಡ್ತಾಳೆ. ಅವನು ರಾತ್ರಿ ಆ ರೂಮ್ ನ ಬಿಟ್ಟು ಆಚೆಗಡೆಗೆ ಬರಬಾರ್ದು ಅಂತ. ಗಂಡ ಇರೋ ಒಂದು ರೂಮ್ ಡೋರ್ ಲಾಕ್ ಮಾಡಿರೋದ್ರಿಂದಲೇ ತುಂಬಾ ಪ್ರಶಾಂತವಾಗಿ ಅವತ್ತು ಫುಲ್ ಆಗಿ ನಿದ್ದೆ ಮಾಡ್ತಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಹೀರೋಯಿನ್ ಅವರಮ್ಮ ಮಾಟಗಾತಿನ ಕರ್ಕೊಂಡು ಈ ಮನೆಗೆ ಬರ್ತಾಳೆ. ಆ ಮಾಟಗಾತಿ ಈ ಮನೆನ ತುಂಬಾ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾಳೆ. ಆ ಮಾಟಗಾತಿ ನಮ್ಮ ಹೀರೋ ಕಡೆ ನೋಡಿ, ನಿನ್ನ ಗಂಡನ ಬಾಡಿಯಲ್ಲಿ ಬೇರೊಬ್ಬ ವ್ಯಕ್ತಿ ಸೇರ್ಕೊಂಡಿದ್ದಾನೆ, ಆಕ್ಚುಲಿ ಹೇಳ್ಬೇಕಂದ್ರೆ ನಿನ್ನನ್ನ ಇಬ್ಬರು ವ್ಯಕ್ತಿಗಳು ಪ್ರೀತಿ ಮಾಡ್ತಿದ್ದಾರೆ, ಅದು ಯಾರು ಅಂತ ನೀನೇ ಹೇಳ್ಬೇಕಾಗುತ್ತೆ, ಯಾಕಂದ್ರೆ ನೀನು ಚಿಕ್ಕವಾಗಿದ್ದಾಗ ತುಂಬಾ ಸುಂದರವಾಗಿದ್ದೆ, ತುಂಬಾ ಬಾಯ್ಸು ನಿನ್ನನ್ನ ಪ್ರೀತಿ ಮಾಡೋದಕ್ಕಂತ ನಿನ್ನ ಹಿಂದೆ ಬಿದ್ದಿದ್ದಾರೆ, ಅದ್ರಲ್ಲಿ ಯಾರೊಬ್ರು ಸತ್ತೋಗ್ಬಿಟ್ಟು ಇವಾಗ ನಿನ್ನನ್ನ ಪಡಿಬೇಕು ಅಂತ ನಿನ್ನ ಗಂಡನ ಬಾಡಿಯಲ್ಲಿ ಸೇರ್ಕೊಂಡಿದ್ದಾನೆ ಅಂತ ಹೇಳಿ ಮಾಟ ಮಾತ್ರ ಮಾಡಿರೋ ಸ್ವಲ್ಪ ಪೇಪರ್ಸ್ ನಮ್ಮ ಹೀರೋಯಿನ್ಗೆ ಕೊಟ್ಟು ಮಾಟಗಾತಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ನಂತರ ನಮ್ಮ ಹೀರೋಯಿನ್ ಕಿಟಕಿಯಿಂದ ಕೆಳಗಡೆಗೆ ನೋಡ್ತಿರುವಾಗ ಪಕ್ಕದ ಮನೆ ಆಂಟಿ ಆಸ್ it is ನಮ್ಮ ಹೀರೋಯಿನ್ ಹತ್ರ ಇತ್ತಲ್ಲ ಒಂದು ನಾಯಿ, ಅದೇ ತರ ನಾಯಿ ಪಕ್ಕದ ಮನೆ ಆಂಟಿ ಮಗ ಹಿಡ್ಕೊಂಡಿರೋದನ್ನ ನೋಡ್ತಾಳೆ. ನಮ್ಮ ಹೀರೋಯಿನ್ ಆ ನಾಯಿ ಹತ್ರ ಮಾತಾಡ್ಸ್ಬೇಕು ಅಂತ ಬಂದಾಗ್ಲೇ ನಮಗೆ ಗೊತ್ತಾಗುತ್ತೆ ಪಕ್ಕದ ಮನೆ ಆಂಟಿ ಮಗನಿಗೆ ಇಂಥ ನಾಯಿಗಳಂದ್ರೆ ತುಂಬಾ ಇಷ್ಟನಂತೆ, ಅದಕ್ಕೆ ಇವರ ನಾಯಿ ತರ ಇರೋ ಒಂದು ನಾಯಿನೇ ಅವರೂ ಕೂಡ ಖರೀದಿ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ನಂತರ ಪಕ್ಕದ ಮನೆ ಆಂಟಿ ನಮ್ಮ ಹೀರೋಯಿನ್ ಹತ್ರ ಮಾತಾಡ್ತಿರುವಾಗ ನಿಮ್ಮ ಮನೆಯಲ್ಲಿ ತುಂಬಾ ಪ್ರಾಬ್ಲಮ್ಸ್ ಇದಾವೆ ನಿನ್ನ ಗಂಡನ ಕಡೆಯಿಂದ, ನಿಜ ಹೇಳ್ತಿದ್ದೀನಿ, ಅಂತ ಕಷ್ಟಗಳು ನೀನು ನಿಭಾಯಿಸೋದಕ್ಕೆ ಆಗಲ್ಲ, ನೀನು ನಿನ್ನ ಗಂಡನ ಕಡೆಯಿಂದ ಡೈವರ್ಸ್ ತಗೋ ಅಂತ ಹೇಳಿ ಪಕ್ಕದ ಮನೆ ಆಂಟಿ ಹೊರಟೋಗ್ಬಿಡ್ತಾಳೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಮಾಟಗಾತಿ ಹೇಳಿರೋ ಮಾತುಗಳು ನೆನಪು ಮಾಡ್ಕೊಂತಾಳೆ. ಅದೇ ಒಂದು ರೀಸನ್ಗೆ ನನಗೆ ಯಾರ್ಯಾರು ಪ್ರಪೋಸ್ ಮಾಡಿದ್ದಾರೆ ಅಂತ 6 ಮೆಂಬರ್ಸ್ ಲೀಸ್ಟ್ ಮಾಡ್ಕೊಂತಾಳೆ. ನಂತರ ಅವರು ಬದುಕಿದ್ದಾರೋ ಇಲ್ಲೋ ಸತ್ತೋಗ್ಬಿಟ್ಟಿದ್ದಾರೋ ಅಂತ ಆನ್ಲೈನ್ ಅಲ್ಲಿ ಚೆಕ್ ಮಾಡಿದಾಗ ಆ ಹುಡುಗಿ ಬರ್ಕೊಂಡಿರೋ ಲೀಸ್ಟ್ ಅಲ್ಲಿ ಯಾರನ್ನು ಕೂಡ ಸತ್ತೋಗಿರೋದಿಲ್ಲ. ಇನ್ನ ಡೆಪ್ತ್ ಆಗಿ ಹೇಳ್ಬೇಕಂದ್ರೆ ಅವರು ಫ್ಯಾಮಿಲಿ ಜೊತೆ ತುಂಬಾ ಸಂತೋಷವಾಗಿ ಜೀವನ ಮಾಡ್ತಿರ್ತಾರೆ. ಹೆಂಡತಿ ಗಂಡನ ಹತ್ರ ಮಲ್ಕೊಂಡಿರುವಾಗ ಇನ್ಯಾರಪ್ಪ ನನ್ನನ್ನ ಪ್ರೀತಿ ಮಾಡಿದ್ದು ಅಂತ ಆಲೋಚನೆ ಮಾಡ್ತಿರೋ ಒಂದು ಟೈಮಲ್ಲಿ ಗಂಡ ಎದ್ಕೊಂಡು ಪಕ್ಕದ ಮನೆಯಲ್ಲಿ ಒಬ್ಬ ಮುದುಕ ಇದ್ನಲ್ವಾ, ಅವನಿಗೆ ನೀನಂದ್ರೆ ಒಂದ್ ಕಡೆ ಲೈಕ್ ಇತ್ತು ಅಂತ ಕ್ಯಾಶುಯಲ್ ಆಗಿ ಮಾತಾಡ್ತಾನೆ. ಇನ್ನೇನೈತೆ, ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ನಮ್ಮ ಹೀರೋಯಿನ್ ಅವ್ರ ಹತ್ರ ಮಿಕ್ಕೋಗಿರೋ ಬಿಸ್ಕೆಟ್ಗಳೆಲ್ಲ ಎತ್ಕೊಂಡು ಪಕ್ಕದ ಮನೆ ಆಂಟಿನ ಮೀಟ್ ಆಗೋದಕ್ಕೆ ಹೋಗ್ತಾಳೆ. ಇಬ್ರು ಒಂದ್ ಹತ್ರ ಕುತ್ಕೊಂಡು ಟೀ ಕುಡಿತಾ ಇರೋ ಒಂದು ಟೈಮಲ್ಲಿ ನಮ್ಮ ಹೀರೋಯಿನ್ ಮೊದ್ಲು ಈ ಮನೆಯಲ್ಲಿ ಒಬ್ಬ ಮುದುಕ ಇದ್ದ, ಅವ್ರೇನಾದ್ರೂ ನಿಮ್ಗೆ ಗೊತ್ತಾ ಅಂತ ಕೇಳ್ತಾಳೆ. ಯಾಕೆ ಬೈ ಮಿಸ್ ಆಗಿ ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಉಂಟು ಮಾಡಿದ್ರಾ, ಸಾರಿ, ಅವರು ನಮ್ಮ ತಂದೆ ಅಂತ ಆಂಟಿ ಹೇಳೋದ್ರಿಂದ ಆ ಮುದುಕ ಮಾಡಿರೋ ಒಂದು ಕೆಲ್ಸನ ಅವರ ಮಗಳಿಗೆ ಹೇಗೆ ಹೇಳೋದು ಅಂತ ಆಲೋಚನೆ ಮಾಡ್ತಿರೋ ಒಂದು ಟೈಮಲ್ಲಿ ಆಂಟಿ ಮಗ ಅಲ್ಲಿಗೆ ಬಂದು ನಮ್ಮ ತಾತ ಸತ್ತೋಗಿ ತುಂಬಾ ದಿನಗಳಾಯ್ತು, ಇದೇ ಬಾತ್ರೂಮ್ ಅಲ್ಲಿ ಕಾಲ್ ಜಾರಿ ಸತ್ತೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಆ ಮಾತು ಕೇಳಿ ನಮ್ಮ ಹೀರೋಯಿನ್ 100% ಫಿಕ್ಸ್ ಆಗೋಗ್ಬಿಡ್ತಾಳೆ, ದೆವ್ವ ತರ ಬದಲಾಗಿ ನನಗೆ ಈ ಕಾಟ ಕೊಡ್ತಿದ್ದಾನೆ ಅಂತ. ಆವತ್ತು ರಾತ್ರಿ ಮಲ್ಕೊಳ್ಳುವಾಗ ಗಂಡನನ್ನ ಒಂದು ರೂಮಲ್ಲಿ ಹಾಕಿ ಲಾಕ್ ಮಾಡಿ ಮಗುನ ಹಾಲಲ್ಲಿ ಮಲಗಿಸಿರ್ತಾಳೆ. ನಾನೇನಾದ್ರೂ ನಿದ್ದೆ ಹೋದ್ರೆ ಮಧ್ಯರಾತ್ರಿಯಲ್ಲಿ ಆ ಮುದುಕ ಡೋರ್ ಲಾಕ್ ನ ಮುರ್ದಾಕೊಂಡ್ ಬಂದು ನನ್ನ ಮಗುಗೆ ಹಾನಿ ಮಾಡ್ತಾನೇನೋ ಅಂತ ಭಯದಿಂದ ಒಂದು ಕತ್ತಿನ ಕೈಯಲ್ಲಿ ಹಿಡ್ಕೊಂಡು ಅವತ್ತು ರಾತ್ರಿ ಎಲ್ಲ ನಿದ್ದೆ ಮಾಡ್ದಿರ ಮಗು ಕಡೆ ನೋಡ್ಕೊಂಡಿರ್ತಾಳೆ. ಬೆಳಗ್ಗೆ ಆಗುತ್ತೆ. ಗಂಡನಿಗೆ ಎಚ್ಚರಿಕೆಯಾಗಿ ಡೋರ್ ಓಪನ್ ಮಾಡು, ನಾನು ಎದ್ದೇಳಿದ್ದೀನಿ ಅಂತ ಕೂಗೋದ್ರಿಂದ ಹೆಂಡತಿ ನಿಧಾನವಾಗಿ ಬಂದು ಡೋರ್ ಓಪನ್ ಮಾಡ್ತಾಳೆ. ನಿಜ ಹೇಳ್ಬೇಕಂದ್ರೆ ರಾತ್ರಿ ಎಲ್ಲ ನಿದ್ದೆ ಹೋಗದೆ ಇರೋ ಒಂದು ರೀಸನ್ಗೆ ಹೆಂಡತಿ ಕಣ್ಣುಗಳು ರೆಡ್ ಆಗಿ ಕನ್ವರ್ಟ್ ಆಗಿ ಹೋಗ್ಬಿಟ್ಟಿರ್ತವೆ. ಅದಕ್ಕೆ ಗಂಡ ಇವಾಗ ಬೆಳಗ್ಗೆ ಆಗೈತಲ್ವಾ, ಇವಾಗ ನನ್ಗೇನು ಪ್ರಾಬ್ಲಮ್ ಇಲ್ಲ, ನೀನ್ ಹೋಗಿ ಪ್ರಶಾಂತವಾಗಿ ನಿದ್ದೆ ಹೋಗು ಅಂತ ಹೆಂಡತಿನ ಎತ್ಕೊಂಡೋಗಿ ಬೆಡ್ ಮೇಲೆ ಮಲಗಿಸ್ತಾನೆ. ಹೆಂಡತಿಗೆ ಕರೆಕ್ಟ್ ಆಗಿ ನಿದ್ದೆ ಇಲ್ದಿರೋ ಒಂದು ರೀಸನ್ಗೆ ತುಂಬಾ ಹೊತ್ತು ನಿದ್ದೆ ಮಾಡಿರ್ತಾಳೆ. ಅವಳಿಗೆ ಎಚ್ಚರಿಕೆ ಆಗೋತ್ತಷ್ಟಿಗೆ ರಾತ್ರಿ ಆಗಿರುತ್ತೆ. ತುಂಬಾ ಭಯ ಭಯದಿಂದ ನನ್ನ ಮಗು ಎಲ್ಲೈತೆ ಅಂತ ಹುಡ್ಕೋದಕ್ಕೆ ಶುರು ಮಾಡ್ತಾಳೆ. ಮಗು ರೆಗ್ಯುಲರ್ ಆಗಿ ಒಂದು ಪ್ಲೇಸ್ ಅಲ್ಲಿ ಮಲಗುತ್ತಲ್ವಾ, ಆ ಪ್ಲೇಸ್ ಅಲ್ಲಿ ಮಗು ಇರೋದಿಲ್ಲ. ಭಯ ಪಟ್ಕೊಂಡೆ ನನ್ನ ಗಂಡ ಮಗುನ ಏನಾದ್ರೂ ಮಾಡಿರ್ಬೋದು ಅಂತ ಫ್ರಿಡ್ಜ್ ಡೋರ್ ಓಪನ್ ಮಾಡಿ ನೋಡ್ತಾಳೆ. ಅಲ್ಲೂ ಕೂಡ ಮಗು ಇರೋದಿಲ್ಲ. ಸರಿಯಾಗಿ ಅದೇ ಟೈಮ್ಗೆ ಮನೆ ಆಚೆಗಡೆಯಿಂದ ಮಗು ಅಳ್ತಾ ಇರೋ ಶಬ್ದ ಬರುತ್ತೆ. ನಮ್ಮ ಹೀರೋಯಿನ್ ಆ ಶಬ್ದ ಬರೋ ಕಡೆಗೆ ತುಂಬಾ ಸ್ಪೀಡ್ ಆಗಿ ಓಡ್ಕೊಂಡು ಹೋದಾಗ ಆ ಮಗು ಅಳ್ತಾ ಇರೋ ಶಬ್ದ ಕಸದ ಬುಟ್ಟಿಯಿಂದ ಬರ್ತಾ ಇರುತ್ತೆ. ನಮ್ಮ ಹೀರೋ ಆ ಮಗುನ ಕಸದ ಬುಟ್ಟಿಯಲ್ಲಿ ಬಿಸಾಕೊಳ್ಟೋಗ್ಬಿಟ್ಟಿರ್ತಾನೆ. ಹೀರೋಯಿನ್ ಆ ಕಸದ ಬುಟ್ಟಿಯಲ್ಲಿ ಬಿದ್ದಿರೋ ಎಲ್ಲಾ ಕವರ್ಸ್ ನ ಎತ್ತಾಕದ್ಮೇಲೆ ಇವಾಗ ಹೀರೋಯಿನ್ಗೆ ಎಚ್ಚರಿಕೆ ಆಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇದೆಲ್ಲ ಕನ್ಸಲ್ಲಿ ನಡೆದಿರುತ್ತೆ. ಇವಾಗ ನಿಜವಾಗ್ಲೂ ಹೆಂಡತಿ ಮಗುಗೋಸ್ಕರ ಹುಡ್ಕೋದಕ್ಕೆ ಹೋದಾಗ ಅಲ್ಲಿ ಮಗು ಇರೋದಿಲ್ಲ. ನಂತರ ಫ್ರಿಡ್ಜ್ ಓಪನ್ ಮಾಡಿ ನೋಡ್ತಾಳೆ, ಅಲ್ಲೂ ಕೂಡ ಮಗು ಸಿಗೋದಿಲ್ಲ. ಸರಿಯಾಗಿ ಅದೇ ಟೈಮ್ಗೆ ಅಡುಗೆ ಮನೆಯಲ್ಲಿ ವಾಟರ್ ಬಾಯ್ಲ್ ಆಗ್ತಾ ಇರೋ ಶಬ್ದ ಬರುತ್ತೆ. ಭಯ ಪಟ್ಕೊಂಡು ನಿಧಾನವಾಗಿ ಹೋಗಿ ಪ್ಲೇಟ್ ಓಪನ್ ಮಾಡಿ ನೋಡ್ತಾಳೆ. ಒಂದು ಚಿಕ್ಕ ಮಗುವಿನ ಕೈ ಆ ನೀರಲ್ಲಿ ಬಾಯ್ಲ್ ಆಗ್ತಾ ಇರೋದನ್ನ ನೋಡಿ ಆ ನೀರಲ್ಲಿ ಕೈ ಇಟ್ರೆ ಚರ್ಮ ಸುಟ್ಟೋಗ್ಬಿಡುತ್ತೆ. ಅಷ್ಟೊಂದು ಬಿಸಿ ಇರೋ ನೀರಿಗೆ ಕೈ ಹಾಕಿ ಬಾಕ್ಸ್ ನ ಕೆಳಗಡೆಗೆ ತಳ್ಳಿಬಿಡ್ತಾಳೆ. ನಿಜ ಹೇಳ್ಬೇಕಂದ್ರೆ ಅದ್ರಲ್ಲಿ ಮಗು ಕೈ ಇರೋದಿಲ್ಲ. ಸರಿಯಾಗಿ ಅದೇ ಟೈಮ್ಗೆ ಗಂಡ ಮಗುವಿಗೆ ಸ್ನಾನ ಮಾಡಿಸಿ ಬಾತ್ರೂಮ್ ಇಂದ ಆಚೆಗಡೆಗೆ ಬರ್ತಾನೆ. ಹೆಂಡತಿ ಕೈ ಬರ್ನಾಗಿರೋದನ್ನ ನೋಡಿ ಹೆಂಡತಿ ಕೈನ ಹಿಡ್ಕೊಂಡೋಗಿ ಕೋಲ್ಡ್ ವಾಟರ್ ಹಾಕ್ತಾನೆ. ಇದು ಸಾಕಾಗಲ್ಲ ಅಂತ ಹೇಳಿ ಗಂಡ ಫ್ರಿಡ್ಜ್ ಅಲ್ಲಿ ಐಸ್ ಕ್ಯೂಬ್ಸ್ ನ ಎತ್ಕೊಂತ ಇರೋ ಒಂದು ಟೈಮಲ್ಲಿ ಇವನು ದೆವ್ವ ಅಂತ ತಿಳ್ಕೊಂಡಿರೋ ಹೆಂಡತಿ ಒಂದು ಬಾಕ್ಸ್ ನ ಎತ್ಕೊಂಡ್ ಬಂದು ಅವನ ತಲೆಗೆ ಹೊಡಿತಾಳೆ. ನೆಕ್ಸ್ಟ್ ಅವನಿಗೆ ಎಚ್ಚರಿಕೆ ಆಗಿ ನೋಡಿದಾಗ ಅವನ ಮೇಲೆ ಹೆಂಡತಿ ಕತ್ತಿನ ಹಿಡ್ಕೊಂಡು ಕೂತ್ಕೊಂಡೇ ಇರ್ತಾಳೆ. ಏನೋ ಬೇಕು ನಿನ್ಗೆ, ನಮ್ಗೆ ಯಾಕೋ ಹೀಗ್ ಕಾಟ ಕೊಡ್ತಾ ಇದೀಯಾ, ನಾನ್ ಬೇಕಾ ನಿನ್ಗೆ, ನನ್ ಮಗನೇ ಕೈ ಯಾಕೋ ಕತ್ತರ್ಸಾಕ್ಬಿಡ್ತೀನಿ ಅಂತ ಬೆದರ್ಸ್ತಾಳೆ. ಆ ಸೀನ್ ನ ನೋಡಿ ನಮ್ಮ ಹೀರೋ ಬಾಡಿಯಲ್ಲಿರೋ ರಸಗಳೆಲ್ಲ ಇಳಿದೋಗ್ಬಿಡ್ತಾವೆ. ಗಂಡ ಹೆಂಡತಿಗೆ ಹೇಳ್ತಾನೆ, ಬೆಳಗ್ಗೆ ಡಾಕ್ಟರ್ ಕಾಲ್ ಮಾಡಿದ್ದ, ಫುಲ್ ಟೋಟಲ್ ಆಗಿ ನನಗೆ ಕೊಡೋ ಮೆಡಿಸಿನ್ಸ್ ಎಲ್ಲ ಚೇಂಜ್ ಮಾಡ್ತಾನೆ ಅಂತ ಹೇಳೋದ್ರಿಂದ ಹೆಂಡತಿ ಗಂಡನನ್ನ ಬಿಡ್ತಾಳೆ. ನೆಕ್ಸ್ಟ್ ಸೀನು 3 ತಿಂಗಳಾದ್ಮೇಲೆ ಹಾಸ್ಪಿಟಲ್ ಅಲ್ಲಿ ಓಪನ್ ಆಗುತ್ತೆ. ನಮ್ಮ ಹೀರೋ ಡಾಕ್ಟರ್ ಮುಂದೆ ಕುತ್ಕೊಂಡಿರೋವಾಗೆ ನಮ್ಗೆ ಗೊತ್ತಾಗುತ್ತೆ, ನಮ್ಮ ಹೀರೋ ಆಲ್ಮೋಸ್ಟ್ 3 ಮಂತ್ಸ್ ಇಂದ ಅವನಿಗಿರೋ ಕಾಯಿಲೆಗೆ ಟ್ರೀಟ್ಮೆಂಟ್ ತಗೊಳೋದಕ್ಕೆ ಇದೇ ಹಾಸ್ಪಿಟಲ್ ಅಲ್ಲಿ ಇದ್ದಾನೆ. ಡಾಕ್ಟರ್ ಹೇಳೋ ಪ್ರಕಾರ ನೋಡಿದ್ರೆ ಅವನಿಗಿರೋ ಕಾಯಿಲೆ ವಾಸಿ ಆಗೋಗ್ಬಿಟ್ಟಿರುತ್ತೆ. ಇವಾಗ ನೀನು ನಾರ್ಮಲ್ ವ್ಯಕ್ತಿ ತರ ಇರ್ಬೋದು, ಯಾಕಂದ್ರೆ ನಿನ್ಗಿರೋ ಡಿಸಾರ್ಡರ್ ಎಲ್ಲ ಕ್ಲಿಯರ್ ಆಗೋಗ್ಬಿಟ್ಟೈತೆ. ಹೌದು, ಇನ್ನೊಂದು ವಿಷಯ, ನಿನ್ನ ಹೆಂಡತಿಯಲ್ಲಿ ನೀನು ಟ್ರೀಟ್ಮೆಂಟ್ಗೆ ಬಂದಾಗ ನನಗೆ ಕಾಣ್ಲೇ ಇಲ್ವಲ್ಲ ಅಂತ ಕೇಳ್ತಾನೆ. ಆವಾಗ ನಮ್ಮ ಹೀರೋ ಆ ಡಾಕ್ಟರ್ಗೆ ಹೇಳ್ತಾನೆ, ನನ್ನ ಹೆಂಡತಿ ನನ್ನ ಬಾಡಿಯಲ್ಲಿ ಒಂದು ದೆವ್ವ ಐತೆ ಅಂತ ಫುಲ್ ಬ್ಲೈಂಡ್ ಆಗಿ ನಂಬಿದ್ಲು. ಇದೇ ಒಂದು ರೀಸನ್ಗೆ ಆ ಹುಡುಗಿಗೆ ಹುಚ್ಚಿಡ್ದೈತೆ ಅಂತ ಯರಗಡ್ಡ ಹಾಸ್ಪಿಟಲ್ ಅಲ್ಲಿ ಜಾಯಿನ್ ಮಾಡಿಸಿದ್ದೆ. ಇವತ್ತೇ ನನ್ನ ಹೆಂಡತಿನ ಕರ್ಕೊಂಡ್ ಬರೋದಕ್ಕೆ ಹೋಗ್ಬೇಕು ಅಂತ ನಮ್ಮ ಹೀರೋ ಹುಚ್ಚ ಆಸ್ಪತ್ರೆಗೆ ಹೋಗ್ತಾನೆ. ಅಲ್ಲಿ ನಮ್ಮ ಹೀರೋಗೆ ಗೊತ್ತಾಗೋದೇನಪ್ಪಾ ಅಂದ್ರೆ ಅವರ ಹೆಂಡತಿ ಸೆಲ್ಫ್ ಡಿಸ್ಚಾರ್ಜ್ ಮಾಡ್ಕೊಂಡು ಅಲ್ಲಿಂದ ಹೋಗಿದ್ದಾಳೆ ಅಂತ. ನಂತರ ನಮ್ಮ ಹೀರೋ ಮಗುನ ಎತ್ಕೊಂಡು ನಮ್ಮ ಹೀರೋಯಿನ್ ಅವ್ರ ಅಮ್ಮ ಹತ್ರಕ್ಕೆ ಹೋಗಿ, ಈ ಮಗುನ ಇವತ್ತು ರಾತ್ರಿಗೆ ನೀವು ಸೇಫ್ ಆಗಿ ನೋಡ್ಕೊಳ್ಳಿ, ನಾಳೆ ನಾನೇ ಬಂದು ಈ ಮಗುನ ಎತ್ಕೊಂಡು ಹೋಗ್ತೀನಿ ಅಂತ ಅವನ ಮನೆಗೆ ಬರ್ತಾನೆ. ಅವನ ಅಲ್ಲಿಗೆ ಬರೋದಕ್ಕೂ ಮೊದ್ಲೇ ಹೆಂಡತಿ ಅಲ್ಲಿಗೆ ಬಂದು ಮಾಟ ಮಂತ್ರ ಮಾಡಿರೋ ಪೇಪರ್ಗಳನ್ನ ಆ ಮನೆ ಫುಲ್ಲು ಮೆತ್ತಿಸಿರ್ತಾಳೆ. ಆ ಮನೆಯಲ್ಲಿರೋ ಎಲ್ಲ ಲೈಟ್ಗಳನ್ನ ಆಫ್ ಮಾಡಕ್ಕೆ ಕ್ಯಾಂಡಲ್ ನ ಮಾತ್ರ ಅಂಟಿಸಿರ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋ ಇನ್ನು ಹುಚ್ಚಾಸ್ಪತ್ರೆಯಿಂದ ರಿಲೀಸ್ ಆದ್ರೂ ಕೂಡ ಇವಾಗ ಫುಲ್ ಡೀಪ್ ಆಗಿ ಮೂಢನಂಬಿಕೆಗಳನ್ನ ಮಾತ್ರ ನಂಬುತ್ತಿರ್ತಾಳ. ನಮ್ಮ ಹೀರೋ ಹೆಂಡತಿನ ನೋಡಿ ಶಾಕ್ ಆಗಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಹೆಂಡತಿ ಗಂಡನ ಹತ್ರಕ್ಕೆ ಬಂದ್ಬಿಟ್ಟು, ನೀವ್ ಯಾಕೆ ಇಷ್ಟು ಲೇಟ್ ಆಗಿ ಬಂದಿದ್ದು, ನಿಮಗೋಸ್ಕರನೇ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಜಸ್ಟ್ 5 minutes ನಾನು ಹೇಳೋ ಮಾತುಗಳು ನೀವು ಕೇಳಿಸ್ಕೊಂಡ್ಬಿಟ್ರೆ ಸಾಕು ಅಂತ ಪ್ರೊಜೆಕ್ಟರ್ನ ಆನ್ ಮಾಡಿ ಸ್ಟೋರಿನ ಹೇಳ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಗೆ ನಿದ್ದೆಯಲ್ಲಿ ಮಾತಾಡೋ ಒಂದು ಪ್ರಾಬ್ಲಮ್ ಬಂದಿದ್ದು ಅಕ್ಟೋಬರ್ 25. ಆದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಪಕ್ಕದ ಮನೆ ಆಂಟಿ ಬಂದ್ಬಿಟ್ಟು ವಾರದಿಂದ ಇಂಥ ಶಬ್ದಗಳು ಬರ್ತಿದಾವೆ ಅಂತ ಹೇಳಿದ್ಲು. ಪಕ್ಕದ ಮನೆ ಆಂಟಿ ಹೇಳಿರೋ ಪ್ರಕಾರ ನೋಡ್ಕೊಂಡ್ರೆ ಅಕ್ಟೋಬರ್ 18 ಇಂದ ವಿಚಿತ್ರವಾಗಿರೋ ಶಬ್ದಗಳು ಆಂಟಿಗೆ ಕೇಳಿಸ್ತಿದಾವೆ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಪಕ್ಕದ ಮನೆಯಲ್ಲಿ ಒಬ್ಬ ಮುದುಕ ಇದ್ನಲ್ವಾ, ಅವನು ಸತ್ತೋಗಿರೋದು ಅಕ್ಟೋಬರ್ 8. ಯಾರಾದ್ರೂ ಒಬ್ಬ ವ್ಯಕ್ತಿ ಸತ್ತೋಗ್ಬಿಟ್ರೆ 10 ದಿನದಲ್ಲಿ ಅವನು ಸ್ವರ್ಗಕ್ಕೆ ಹೋಗ್ತಾನೆ. ಅವನೇನಾದ್ರೂ ಪಾಪ ಮಾಡಿದ್ರೆ ಬೈ ಮಿಸ್ ಆಗಿ ಅವನೇನಾದ್ರೂ ಸ್ವರ್ಗಕ್ಕೆ ಹೋಗ್ಲಿಲ್ಲ ಅಂದ್ರೆ ಅವನು ದೆವ್ವ ಆಗಿ ಇದೇ ಭೂಮಿ ಮೇಲೆ ತಿರುಗಾಡ್ತಾ ಇರ್ತಾನೆ. ಆ ಮುದುಕ ಸತ್ತೋಗಿ 10 ದಿನ ಆದ್ರೂನು ಕೂಡ ಅವನು ಸ್ವರ್ಗಕ್ಕೆ ಹೋಗ್ಲಿಲ್ಲ. ಅವನು ಸತ್ತೋಗಿ ಕರೆಕ್ಟ್ ಆಗಿ 10 ದಿನ ಆದ್ಮೇಲೆ ಅಂದ್ರೆ ಅಕ್ಟೋಬರ್ 18 ಅವನು ದೆವ್ವ ಆಗಿ ನಿನ್ನ ಬಾಡಿ ಒಳಗಡೆ ಬಂದು ಸೇರ್ಕೊಂಡಿದ್ದಾನೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿ ನಮ್ಮ ಹೀರೋ ಇತ್ಕೊಂಡು, ಲೇ ಅಮ್ಮ, ಆಲ್ಮೋಸ್ಟ್ 3 ಮಂತ್ಸ್ ಇಂದ ನಾನು ಟ್ರೀಟ್ಮೆಂಟ್ ತಗೊಂಡಿದ್ದೀನಿ, ಇವತ್ತೇ ಡಾಕ್ಟರು ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ನೀವು ಪ್ರಶಾಂತವಾಗಿ ಮನೆಗೆ ಹೋಗ್ಬೋದು ಅಂತ ಹೇಳಿದ್ದಾರೆ, ಪ್ಲೀಸ್ ನನ್ನ ಮಾತು ಕೇಳಿ, ಇವಾಗ ನನಗೆ ಯಾವುದೇ ರೀತಿ ನಿದ್ದೆ ಕಾಯಿಲೆ ಇಲ್ಲ ಅಂತ ಹೇಳ್ತಾನೆ. ಹೆಂಡತಿ ಅವಾಗ ಅದಕ್ಕೂ ಕೂಡ ಒಂದು ರೀಸನ್ ಐತೆ ಅಂತ ಒಂದು ಫೋಟೋನ ತೋರಿಸ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಹೆಂಡತಿ ಗಂಡನಿಗೆ ಹೊಡೆದಿರ್ತಾಳಲ್ವಾ, ಅವನು ಡೀಪ್ ಸ್ಲೀಪ್ ಅಲ್ಲಿದ್ದಾಗ ಮಾಟಗಾತಿಯನ್ನ ಕರ್ಸಿ ಅವನ ಬಾಡಿ ಮೇಲೆ ಇರೋ ಬಟ್ಟೆಗಳನ್ನೆಲ್ಲ ತೆಗೆದಾಕಿ ಮಾಟಗಾತಿಯನ್ನ ಉಪಯೋಗ ಮಾಡ್ಕೊಂಡು ಅವನ ಬಾಡಿ ಮೇಲೆ ಪೂಜೆ ಮಾಡಿಸಿರ್ತಾಳೆ. ಹಾಗೆ ಅವನ ಬೆನ್ ಮೇಲೆ ಸ್ವಲ್ಪ ಲೆಟರ್ಸ್ ನ ಹಚ್ಚೆ ಹಾಕ್ಸಿರ್ತಾಳೆ. ಬೇಕಾದ್ರೆ ನಿನ್ನ ಬೆನ್ ಮೇಲೆ ನೋಡ್ಕೋ, ಆ ಲೆಟರ್ಸ್ ಇರೋದ್ರಿಂದಲೇ ಆ ಮುದುಕ ನಿನ್ನ ಬಾಡಿ ಒಳಗಡೆಗೆ ಸೇರಿಲ್ಲ. ನಿಜ ಹೇಳ್ಬೇಕಂದ್ರೆ ನಿನ್ನ ಬಾಡಿ ಮೇಲೆ ಇರೋ ಆ ಲೆಟರ್ಸ್ಗೆ ಇವತ್ತಿಗೆ 89 ಡೇಸ್ ಆಗಿರೋದ್ರಿಂದ ಆ ಲೆಟರ್ಸ್ಗೆ ಪವರ್ಸ್ ಇರೋದಿಲ್ಲ. ನನ್ನ ಪ್ರಕಾರ ಇವಾಗ ನಿನ್ನ ಬಾಡಿಯಲ್ಲಿ ಆ ಮುದುಕ ಇದ್ದಾನೆ. ಲಾಸ್ಟ್ ಆಗಿ ನಿನ್ನ ಬಾಡಿ ಮೇಲೆ ಒಂದು ಪ್ರಯೋಗ ಮಾಡ್ಬೇಕು, ಪ್ಲೀಸ್ ನನಗೆ ಕೋಪರೇಟ್ ಮಾಡು ಅಂತ ಕೇಳ್ತಾಳೆ. ನಮ್ಮ ಹೀರೋಗೆ ಮತ್ತೆ ಅವನ ಬಾಡಿ ಮೇಲೆ ಪೂಜೆ ಮಾಡಿಸ್ಕೊಳ್ಳೋದು ಇಷ್ಟ ಇರೋದಿಲ್ಲ. ನಿನ್ನ ಪಾಡಿಗೆ ನೀನೇನಾದ್ರೂ ಮಾಡ್ಕೊ, ನನಗೆ ಬೇಕಾಗಿಲ್ಲ ಇದು ಅಂತ ಅವನು ಅಲ್ಲಿಂದ ಹೊರಟೋಗ್ತಾ ಇರೋ ಒಂದು ಟೈಮಲ್ಲಿ ನಮ್ಮ ಹೀರೋಯಿನ್ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ತಾಳೆ. ನಾವಿಬ್ರು ಮದುವೆ ಆದಾಗ ಒಂದು ಮಾತು ಅನ್ಕೊಂಡಿದ್ವಿ, ನಿನಗೆ ನೆನಪಾಯ್ತಾ? ನಮ್ಮ ಫ್ಯಾಮಿಲಿಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಬಂದ್ರೆ ನಾವಿಬ್ರು ಒಟ್ಟಾಗಿ ಅದನ್ನ ಸಾಲ್ವ್ ಮಾಡ್ಬೇಕು ಅಂತ. ಆ ಮಾತು ಕೇಳಿ ನಮ್ಮ ಹೀರೋ, ಸರಿ ನಾನ್ ಸತ್ತೋದ್ರೂ ಪರವಾಗಿಲ್ಲ, ಇವಾಗ ನಾನು ಏನ್ ಮಾಡ್ಬೇಕು ಅಂತ ಕೇಳ್ತಾನೆ. ಹೆಂಡತಿ ನಮ್ಮ ಹೀರೋನ ಒಂದತ್ರ ಕುತ್ತಿಸಿ ನಿಧಾನವಾಗಿ ಅವನ ಕಿವಿ ಹತ್ರ ಬಂದು ಫ್ರಿಡ್ಜ್ ಡೋರ್ ಓಪನ್ ಮಾಡಿ ನೋಡೋಗು ಅಂತ ಹೇಳ್ತಾಳೆ. ನಮ್ಮ ಹೀರೋ ನಿಧಾನವಾಗಿ ಹೋಗಿ ಫ್ರಿಡ್ಜ್ ಡೋರ್ ಓಪನ್ ಮಾಡಿ ನೋಡಿದಾಗ ಪಕ್ಕದ ಮನೆ ಆಂಟಿ ಅವರು ಒಂದು ನಾಯಿನ ತಂದಿರ್ತಾರಲ್ವಾ, ಆ ನಾಯಿ ಆ ಫ್ರಿಡ್ಜ್ ಅಲ್ಲಿ ಸತ್ತೋಗ್ಬಿಟ್ಟಿರುತ್ತೆ. ಹೆಂಡತಿ ಇವಾಗ ಏನ್ ಅನ್ಕೊಂಡಿರ್ತಾಳೆ ಅಂದ್ರೆ ಗಂಡನ ಬಾಡಿಯಲ್ಲಿ ಆ ಮುದುಕ ಇದ್ದಾನೆ ಅಂತ. ಅದಕ್ಕೆ ನೋಡ್ದೇನೋ ಮುದುಕ, ನಾನು ಪ್ರೀತಿಯಿಂದ ಸಾಕಿರೋ ಒಂದು ನಾಯಿನ ನೀನು ಸಾಯಿಸಾಕ್ಬಿಟ್ಟೆ, ಇವಾಗ ನಾನು ನಿನ್ನ ಫ್ಯಾಮಿಲಿಯವರು ಪ್ರೀತಿಯಿಂದ ಸಾಕಿರೋ ಒಂದು ನಾಯಿನ ಸಾಯಿಸಾಕ್ಬಿಟ್ಟಿದ್ದೀನಿ, ನಾಯಿ ರಕ್ತಕ್ಕೆ ನಾಯಿ ರಕ್ತ ಸರೋಗ್ಬಿಡ್ತು ಅಂತ ಹೇಳ್ತಾಳೆ. ಆ ನಾಯಿ ಫ್ರಿಡ್ಜ್ ಅಲ್ಲಿ ಸತ್ತೋಗಿರೋದನ್ನ ನೋಡಿ ನಮ್ಮ ಹೀರೋಗೆ ವಾಮಿಟ್ಸ್ ಬಂದು ವಾಮಿಟ್ ಮಾಡೋದಕ್ಕಂತ ಬಾತ್ರೂಮ್ ಒಳಗಡೆಗೆ ಹೋದ್ರೆ ಅವನ ಹೆಂಡತಿ ಅಲ್ಲಿ ಪಕ್ಕದ ಮನೆ ಹಂಟಿನ ಕಟ್ಟಾಕ್ಬಿಟ್ಟಿರ್ತಾಳೆ. ನಂತರ ಹೆಂಡತಿ ನಮ್ಮ ಹೀರೋ ಮುಂದಕ್ಕೆ ಪಕ್ಕದ ಮನೆ ಹಂಟಿನ ಹೆತ್ಕೊಂಡ್ ಬಂದು, ಲೇ ಮುದುಕ, ನನ್ನ ಹಸ್ಬೆಂಡ್ ಬಾಡಿನ ನೀನು ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ನಿನ್ನ ಮಗಳನ್ನ ಸಾಯಿಸ್ಬಿಡ್ತೀನಿ ಅಂತ ಬೆದರ್ಸ್ತಾಳೆ. ಇದನ್ನೆಲ್ಲ ನೋಡ್ತಾ ಇರೋ ನಮ್ಮ ಹೀರೋಗೆ ಏನೂ ಕೂಡ ಅರ್ಥ ಆಗೋದಿಲ್ಲ, ಇಲ್ಲೇನ್ ನಡೀತೈತೆ, ಈ ಹುಡ್ಗಿ ಯಾರು ಅಂತ ಶಾಕ್ ಅಲ್ಲಿ ಇರ್ತಾನೆ. ಲೇ ಮುದ್ಕ, ನಿನಗೆ ಎಷ್ಟು ಸತಿ ಹೇಳ್ಬೇಕು, ನನ್ನ ಗಂಡನ ಬಾಡಿ ಬಿಟ್ಟು ನೀನು ಹೋಗು ಅಂತ ಪಕ್ಕದ ಮನೆ ಹಂಟಿ ತಲೆ ಮೇಲೆ ಲೈಟ್ ಆಗಿ ಡ್ರಿಲ್ ಮಾಡ್ತಾಳೆ. ರಕ್ತ ಆಚೆಗಡೆಗೆ ಬರ್ತಾ ಇರುತ್ತೆ. ಕರೆಕ್ಟ್ ಆಗಿ ಅದೇ ಟೈಮ್ಗೆ ಪಕ್ಕದ ಮನೆ ಆಂಟಿ ಅವರ ಮಗ ಸೆಕ್ಯೂರಿಟಿ ಗಾರ್ಡ್ ನ ಕರ್ಕೊಂಡ್ ಬಂದು ಡೋರ್ ನ ನಾಕ್ ಮಾಡ್ತಿರ್ತಾನೆ. ನಮ್ಮ ಹೀರೋ ಇನ್ನು ಸ್ವಲ್ಪ ಡಿಸ್ಟ್ರಾಕ್ಟ್ ಆಗಿರೋದನ್ನ ನೋಡಿ ಗಂಡ ಹೆಂಡತಿ ಕೈಯಲ್ಲಿರೋ ಒಂದು ವೆಪನ್ ನ ಕಿತ್ಕೊಂತಾನೆ. ಆದ್ರೂನು ಕೂಡ ನಮ್ಮ ಹೀರೋ ಇನ್ನು ನಮ್ಮ ಹೀರೋ ಕಡೆ ನೋಡ್ಕೊಂಡು, ಲೇ ಮುದ್ಕ ನೀನೇ ತಾನೆ ಅಂತ ಕೇಳ್ತಾಳೆ. ಇವಾಗ ನಮ್ಗೆ ಅಸಲಿ ರೂಪ ಗೊತ್ತಾಗುತ್ತೆ. ನಮ್ಮ ಹೀರೋ ಇನ್ನು ಆಲ್ಮೋಸ್ಟ್ 3 ಮಂತ್ಸ್ ಇಂದ ಕಷ್ಟಪಟ್ಟಿತ್ತು, ಇಲ್ಲಿ ಸಾರ್ಥಕ ಆಯ್ತು. ಮಾಟಗಾತಿ ಹೇಳಿರೋ ಮಾತುಗಳು ನಿಜ ಆಗುತ್ತೆ. ನಮ್ಮ ಹೀರೋ ಬಾಡಿಯಲ್ಲಿ ಆ ಮುದ್ಕ ನಿಜವಾಗ್ಲೂನೆ ಸೇರ್ಕೊಂಡಿರ್ತಾನೆ. ಆ ಮುದ್ಕ ಅವರ ಮಗಳ ಕಡೆ ನೋಡ್ಕೊಂಡು, ಸ್ವೀಟಿ ನಾನು ಇಲ್ಲಿಂದ ಹೊರಟೋಗ್ಬಿಡ್ತೀನಿ, ಈ ಹುಡುಗಿ ನಿಜವಾಗ್ಲೂನೆ ಒಂದು ದೆವ್ವ, ಇವರ ಮನೆ ಪಕ್ಕದಲ್ಲಿ ನೀವು ಇರೋದಕ್ಕೆ ಹೋಗ್ಬೇಡಿ, ಈ ಹುಡುಗಿ ನಿಮ್ಮನ್ನ ಪ್ರಶಾಂತವಾಗಿ ಇಡೋದಿಲ್ಲ, ನನ್ನ ಮೊಮ್ಮಗನನ್ನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಯಾವ್ದೋ ಮಿಸ್ಟೀರಿಯಸ್ ಡೋರ್ಸ್ ನ ಓಪನ್ ಮಾಡಿ ಮುದುಕ ಅಲ್ಲಿಂದ ಹೊರಟೋದ್ಮೇಲೆ ನಮ್ಮ ಹೀರೋ ಬಾಡಿ ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ. ಹೆಂಡತಿ ಗಂಡನ ಹತ್ರಕ್ಕೆ ಬಂದ್ಬಿಟ್ಟು, ನಾನು ಎಷ್ಟ್ ಹೇಳಿದ್ರು ಕೂಡ ನೀನು ನಂಬ್ಲಿಲ್ಲ, ಆ ಮುದುಕ ನಿನ್ನ ಬಾಡಿನ ಬಿಟ್ಟು ಹೋಗಿದ್ದು ನೀನ್ ನೋಡ್ದ ಅಂತ ಹೇಳಿ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. ಈ ಸ್ಟೋರಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತ ಇದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ 1 ಅಂತ ಕಮೆಂಟ್ ಮಾಡಿ. 20K ಸಬ್ಸ್ಕ್ರೈಬರ್ಸ್ಗೆ ಹತ್ತಿರದಲ್ಲಿ ಇದೀವಿ. ಇನ್ನ ಯಾರಾದ್ರೂ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಗೊತ್ತು ನೀವು ಮಾಡ್ತೀರಾ ಅಂತ. ಇನ್ನೊಂದು ಮಿಸ್ಟೀರಿಯಸ್ ಆಗಿರೋ ಒಂದು ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧ.